ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಜನ್ಮ ದಿನಾಂಕ ಐದರಲ್ಲಿ ಜನಿಸಿರ್ತಕ್ಕಂಥವರ ವಿಚಾರಗಳ ಬಗ್ಗೆ ತಿಳಿಸಿ ತಿಳಿಸ್ಕೊಡ್ತಾ ಇದ್ದೇನೆ. ಈ ಐದನೇ ತಾರೀಕು ಜನನವಾಗಿರ್ತಕ್ಕಂಥವ್ರಿಗೆ ತುಂಬ ಅದೃಷ್ಟದ ದಿನಾಂಕ ಅಂತ ಹೇಳಿದರೂ ತಪ್ಪೇನಿಲ್ಲ. ತುಂಬ ಟ್ಯಾಲೆಂಟ್ ಇರುತ್ತೆ, ತುಂಬ ಬುದ್ಧಿವಂತಿಕೆ ಇರುತ್ತೆ. ಯಾವುದೇ ಸಂದರ್ಭ ಯಾವುದೇ ಪರಿಸರ ಆದರೂ ಅದಕ್ಕೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಕ್ಕಂಥ ಸ್ವಭಾವ ಈ ಐದರ ಜನ್ಮ ದಿನಾಂಕದವರಲ್ಲಿ ಇರುತ್ತೆ. ಇವರಿಗೆ ವಿಶೇಷವಾಗಿ ಕಲ್ಪನಾ ಶಕ್ತಿ ಮತ್ತು ಚಾಣಕ್ಯತೆ, ಯಾವುದೇ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊತಕ್ಕಂಥ ಮನೋಭಾವ ಹೆಚ್ಚಾಗಿ ಇರ್ತದೆ. ಈ ಜನ್ಮ ದಿನಾಂಕದವರಲ್ಲಿ ವಿಶೇಷವಾಗಿ ತಿರುಗಾಡ್ತಕ್ಕಂಥದ್ದು, ಬುಕ್ ಸ್ಟಾಲ್ ವ್ಯಾಪಾರ ಮಾಡ್ತಕ್ಕಂಥದ್ದು, ಪತ್ರಿಕೋದ್ಯಮ, ಹಾಗೆ ಇನ್ನು ಇತರ ಕೆಲವೊಂದು ಆಯ್ಕೆಗಳನ್ನು ಮಾಡಿಕೊಂಡು ವ್ಯವಹಾರ ಮಾಡೋದ್ರಲ್ಲಿ ಚತುರರು. ಇವರು ಯಾರದೇ ಸಮಸ್ಯೆ ಎಷ್ಟೇ ಕಠಿಣವಾಗಿದ್ದರೂ ಸಹ ಅವರಿಗೆ ಸಲಹೆಯನ್ನು ಕೊಡ್ತಕ್ಕಂಥ ಒಂದು ಮನೋಭಾವ ಇವರಲ್ಲಿ ಇರ್ತದೆ. ಬ್ಯಾಂಕ್ ಅಕೌಂಟಿಂಗ್ಸು ಸಹ ಇವ್ರು ಮಾಡ್ಬೋದು, ಜೆರಾಕ್ಸ್ ಅಂಗಡಿಗಳನ್ನು ಇಡ್ಬೋದು, ಕಂಪ್ಯೂಟರ್ ಕೋರ್ಸ್ ಇತ್ಯಾದಿಗಳನ್ನು ಮಾಡಲಿಕ್ಕೂ ಸಹ ಇವರಿಗೆ ಅವಕಾಶಗಳು ಇವೆ. ಈ ಜನ್ಮ ದಿನಾಂಕದವರಿಗೆ ಐದು, ಹದಿನಾಲ್ಕು, ಇಪ್ಪತ್ತ್ಮೂರು, ಮೂವತ್ತೆರಡು, ನಲವತ್ತೊಂದು, ಐವತ್ತು, ಐವತ್ತಾರು, ಅರವತ್ತ ಆರು, ಸಾರಿ ಅರವತ್ತೈದನೇ ವರ್ಷಗಳು ಶುಭಪ್ರದವಾಗಿರ್ತದೆ. ಈ ವರ್ಷಗಳಲ್ಲಿ ಇವರ ಜೀವನದಲ್ಲಿ ತುಂಬ ಅಭಿವೃದ್ಧಿಗಳನ್ನು ಕಾಣಲಿಕ್ಕೆ ಸಾಧ್ಯತೆ ಹೆಚ್ಚಾಗಿ ಇರ್ತದೆ. ಈ ಜನ್ಮದಿನಾಂಕದವರು ವಿಶೇಷವಾಗಿ ಇಪ್ಪತ್ತ ಮೂರನೇ ವರ್ಷ ತುಂಬ ಮದುವೆಗೆ ಉತ್ತಮವಾದಂಥ ವರ್ಷ ಅಂತ ಹೇಳಿದರೂ ತಪ್ಪೇನಿಲ್ಲ. ಅದು ಬಿಟ್ಟರೆ ಮೂವತ್ತೆರಡನೇ ವರ್ಷವೂ ಸಹ ಶುಭಪ್ರದವಾಗಿ ಇರ್ತದೆ. ಈ ವರ್ಷಗಳಲ್ಲಿ ಇವರ ಜೀವನದಲ್ಲಿ ತುಂಬ ಲಾಭದಾಯಕ ಶುಭದಾಯಕ ವರ್ಷಗಳು ಅಂತೇಳಿ ಕರೆದರೂ ತಪ್ಪೇನಿಲ್ಲ. ಇನ್ನು ಈ ಜನ್ಮ ದಿನಾಂಕದವರು ತನ್ನ ಜೀವನ ಸಂಗಾತಿಯನ್ನು ಆಯ್ಕೆ ಮಾಡ್ಕೋಬೋದು ಅಂತಂದರೆ ಒಂದನೇ ತಾರೀಕಿನವರು ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟನೇ ತಾರೀಕಿನವರೊಂದಿಗೆ ತುಂಬ ಅನ್ಯೋನ್ಯವಾಗಿ ಇರುವ ಸಾಧ್ಯತೆಗಳು ಹೆಚ್ಚಾಗಿ ಇದೆ.
ಅದೇ ರೀತಿ ಆರು, ಹದಿನೈದು, ಇಪ್ಪತ್ತ್ನಾಲ್ಕರ ಜನ್ಮ ದಿನಾಂಕದವರೊಟ್ಟಿಗೂ ಸಹ ಈ ಜನ್ಮ ದಿನಾಂಕದವರು ಅನ್ಯೋನ್ಯವಾಗಿ ಇರ್ಬೋದು. ಈ ದಿನಾಂಕದವರನ್ನು ಇವರು ಆಯ್ಕೆ ಮಾಡಿಕೊಂಡು ಮದುವೆ ಆಗೋದ್ರಿಂದಲೂ ಶುಭ ಫಲಗಳು ಸಿಗ್ತವೆ. ಇದು ಬಿಟ್ಟರೆ ಎಂಟು, ಹದಿನೇಳು, ಇಪ್ಪತ್ತಾರರ ಜನ್ಮ ದಿನಾಂಕದವರು ಈ ಜನ್ಮ ದಿನಾಂಕದವರಿಗೆ ಹೊಂದಾಣಿಕೆ ಆಗ್ತಾರೆ. ಈ ಐದರ ಸಂಖ್ಯೆ ಬುಧನಿಗೆ ಬರ್ತತೆ. ಈ ಬುಧನ ಪ್ರಭಾವ ಇವರ ಸಂಖ್ಯೆಯ ಮೇಲೆ ಇವರ ಜಾತಕದಲ್ಲಿ ಬಲಿಷ್ಠವಾಗಿದ್ದರೆ ತುಂಬ ಅತ್ಯುನ್ನತ ಎಜುಕೇಷನನ್ನು ಮಾಡಿ ತುಂಬ ಟ್ಯಾಲೆಂಟನ್ನು ತೋರಿಸ್ತಾರೆ. ಮತ್ತು ಈ ಬುಧ ಕನ್ಯಾ ರಾಶಿಗೆ ಮತ್ತು ಮಿಥುನ ರಾಶಿಗೆ ಅಧಿಪತಿಯಾಗಿರ್ತಾರೆ. ಹಾಗಾಗಿ ಇವರು ಅಷ್ಟೇ ಯಾವುದೇ ಸಂದರ್ಭ ಬಂದರೂ ಇವರ ರಹಸ್ಯವನ್ನು ಬೇರೆಯವರು ಕಂಡುಹಿಡಿಯೋದಕ್ಕೆ ತುಂಬ ಕಷ್ಟ. ಇವರ ಮುಖದಲ್ಲಿ ಯಾವಾಗಲೂ ನಗು ಮುಖ ಮತ್ತು ಒಂದು ರೀತಿ ಯಾವುದೇ ಸಿಚುಯೇಷನ್ ಅಂದರೂ ಫೇಸ್ ಮಾಡೋ ಕೆಪಾಸಿಟಿ, ಅದಕ್ಕೆ ಪರಿಹಾರ ಹುಡ್ಕೋ ಕೆಪಾಸಿಟಿ ಇವರಲ್ಲಿ ಇರ್ತದೆ. ವ್ಯಾಪಾರ ವ್ಯವಹಾರಗಳು ಅಂತಂದರೆ ಇವ್ರಿಗೆ ಆಗಿ ಬರ್ತದೆ. ನೆಗೆಟಿವ್ ಆಗಿರ್ತಕ್ಕಂಥ ಜನ್ಮ ದಿನಾಂಕಗಳು ಈ ಜನ್ಮ ದಿನಾಂಕದವರಿಗೆ ನೋಡೋದು ಅಂತಂದರೆ ಮೂರನೇ ತಾರೀಕು, ಹನ್ನೆರಡನೇ ತಾರೀಕು, ಇಪ್ಪತ್ತೊಂದನೇ ತಾರೀಕಿನವರು ಅಷ್ಟಕ್ಕಷ್ಟೇ ಈ ಜನ್ಮ ದಿನಾಂಕದವರಿಗೆ ನೆಗೆಟಿವ್ ಆಗ್ತಾರೆ. ಹಾಗಾಗಿ ಈ ಜನ್ಮ ದಿನಾಂಕದವರೊಟ್ಟಿಗೆ ಅಷ್ಟೊಂದು ಒಡನಾಟ ಉತ್ತಮವಾಗಿ ಇರೋದಿಲ್ಲ. ಬುಧನ ದಿಕ್ಕು ಉತ್ತರ ದಿಕ್ಕಾಗಿರೋದ್ರಿಂದ ಉತ್ತರ ದಿಕ್ಕಿಗೆ ಸಂಬಂಧಿಸಿದ ಯಾವುದೇ ವ್ಯಾಪಾರ ವ್ಯವಹಾರಗಳನ್ನು ಮಾಡೋದ್ರಿಂದ ಅದರಿಂದ ಅಭಿವೃದ್ಧಿಯನ್ನು ಕಾಣ್ತಾರೆ, ಯಶಸ್ಸನ್ನು ಸಹ ಕಾಣ್ತಾರೆ. ಇವರು ಹೆಚ್ಚಾಗಿ ಸ್ವತಂತ್ರವಾಗಿ ವ್ಯಾಪಾರ ವ್ಯವಹಾರಗಳನ್ನು ಮಾಡಿದರೆ ಅದರಿಂದ ಮೇಲೆ ಬರಲಿಕ್ಕೆ ಅವಕಾಶಗಳು ಹೆಚ್ಚಾಗಿರ್ತದೆ. ಯಾಕೆಂದರೆ ಕೆಲವು ಸಂದರ್ಭಗಳಲ್ಲಿ ಪಾರ್ಟ್ನರ್ಶಿಪ್ ವ್ಯವಹಾರಗಳನ್ನು ತೆಗೆದುಕೊಂಡಾಗ ಅವರ ನಿರ್ಧಾರ ಬೇರೆ ಆಗಿದ್ದು ಇವರ ನಿರ್ಧಾರ ಬೇರೆ ಆದಾಗ ತಾನು ಅಂದುಕೊಂಡಂಥ ಗುರಿಗಳನ್ನು ಸಾಧನೆ ಮಾಡಲಿಕ್ಕೆ ಈ ಜನ್ಮ ದಿನಾಂಕದವರಿಗೆ ಕಷ್ಟ ಸಾಧ್ಯ ಆಗುತ್ತೆ. ಹಾಗಾಗಿ ವಿಶೇಷವಾಗಿ ಇವರು ಬುಧವಾರಗಳಂದು ವಿಷ್ಣು ದೇವರ ಆರಾಧನೆ ಮಾಡ್ತಕ್ಕಂಥದ್ದು, ಗಣಪತಿ ದೇವರ ಆರಾಧನೆ ಮಾಡೋದ್ರಿಂದ ಇವರ ಜೀವನದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿ ಮುಂದೆ ಹೋಗಲಿಕ್ಕೆ ಅವಕಾಶಗಳು ಹೆಚ್ಚಾಗಿ ಇರ್ತದೆ. ಇವರ ಒಂದು ವೀಕ್ನೆಸ್ ಏನು ಅಂತಂದರೆ ಇವರ ಸಮಸ್ಯೆಗೆ ಸರಿಯಾದ ಪರಿಹಾರವನ್ನು ಕಂಡುಕೊಳ್ಳುವಲ್ಲಿ ಸ್ವಲ್ಪ ಗಾಬರಿ ಆಗ್ತಾರೆ, ಭಯ ಪಡ್ತಾರೆ, ಬೇರೆಯವರ ಸಮಸ್ಯೆಗಳಿಗೆ ಸ್ಪಂದಿಸುವ ಮನೋಭಾವ ಹೆಚ್ಚಾಗಿ ಇರ್ತದೆ. ಆದ್ದರಿಂದ ಇವರಿಗೆ ಸಪೋರ್ಟ್ ಕೊಡ್ತಕ್ಕಂಥ ಸಂಗಾತಿ ಜೊತೆ ಆದರೆ ಇವರಷ್ಟು ಅದೃಷ್ಟವಂತರು ಯಾರೂ ಇಲ್ಲ ಅಂತೇಳಿ ನಾವು ತಿಳಿಯಬಹುದಾಗಿದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.